ಮಂಡ್ಯದ KRS dam ಹತ್ರ ಟ್ರಯಲ್ ಬ್ಲಾಸ್ಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ವಿರುದ್ಧ ಇತಿಹಾಸ ತಜ್ಞ ನಂಜರಾಜೆ ಅರಸ್ ಕಿಡಿಕಾರಿದ್ದಾರೆ. 24 ಗಂಟೆ ಬ್ಲಾಸ್ಟ್ ಆಗತ್ತೆ, ಕನ್ನಂಬಾಡಿ ಕಟ್ಟೆಗೆ ಅಪಾಯ ಆಗತ್ತೆ, ನಾವೆಲ್ಲರೂ ಕೂಡ ಇದಕ್ಕೆ ವಿರೋಧ ಇದೆ, ಜನರು ದಂಗೆ ಏಳಬೇಕು, ನಮ್ಮ ಹೆಮ್ಮೆ ಕನ್ನಂಬಾಡಿ ಕಟ್ಟೆ ಉಳಿಬೇಕು ಅಂತೇಳಿ ನಂಜರಾಜೆ ಅರಸ್ ಹೇಳಿದ್ದಾರೆ. ಅಧಿಕಾರಿಗಳು ದೂರ ಇದೆ ಕಟ್ಟೆಗೆ, ಏನೂ ತೊಂದರೆ ಆಗೋದಿಲ್ಲ ಅಂತ ಹೇಳ್ತಾರೆ. ಆದರೆ ಕಟ್ಟೆ ಹತ್ರನೇ ಬ್ಲಾಸ್ಟ್ ಮಾಡಿದ್ರೆ ಒಂದು ದಿನ ಹೇಗೋ ಆಗತ್ತೆ, ಆದರೆ ನಿರಂತರವಾಗಿ ಗಣಿಗಾರಿಕೆ ಶುರುವಾದರೆ ಗಣಿಗಾರಿಕೆಗಾಗಿ ಜನರಿಗೆ ತೊಂದರೆ ಕೊಡುವಂತಹ ವ್ಯವಸ್ಥೆ ಇದು ಸರಿಯಲ್ಲ ಅಂತ ಮಂಡ್ಯದಲ್ಲಿ ಇತಿಹಾಸ ತಜ್ಞ ನಂಜರಾಜೆ ಅರಸ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಅವರ ಸರ್ಕಾರಕ್ಕೆ ಹಣದ ಕೊರತೆ ಇದೆ, ಗಣಿಗಾರಿಕೆಯಿಂದ ಹಣ ಬೇಕು. ಈಗಾಗಲೇ ಬಳ್ಳಾರಿಯಲ್ಲಿ ಕುಮಾರಸ್ವಾಮಿ ಸಹಿ ಹಾಕಿದ್ದಾರೆ ಇದಕ್ಕೆ, ಸೊ ಇದನ್ನು ಮುಂದುವರಿಸ್ತಾ ಇದ್ದಾರೆ, ಇದು ಸರಿಯಲ್ಲ ಅನ್ನುವಂತಹ ಒಂದು ಮಾತನ್ನ ಹೇಳಿದ್ದಾರೆ.
ಗಣಿಗಾರಿಕೆಯಿಂದ ಕನ್ನಂಬಾಡಿ ಕಟ್ಟೆಗೆ ಅಪಾಯ ಇದೆ ಅನ್ನೋದು ಮನದಟ್ಟಾಗಿದೆ ನಮಗೆ. ಸರ್ಕಾರ ಪರಿಸಾರ್ಥ ನೇತೃತ್ವದಲ್ಲಿ ಬ್ಲಾಸ್ಟ್ ಮಾಡೋಕ್ಕೆ ಹೋಗ್ತಾ ಇದೆ. ಹಿಂದೆನೂ ವಿರೋಧ ಮಾಡಿದ್ದೀವಿ, ಮುಂದೆನೂ ಮಾಡೋಕ್ಕೆ ವಿರೋಧ ಇದೆ ಅನ್ನೋದು ಇವತ್ತು ಒಂದು ದುಂಡು ಮೇಜಿನ ಸಭೆಯಲ್ಲಿ ಒಂದು ಅಭಿಪ್ರಾಯಕ್ಕೆ ಬಂದಿದೆ. ಕಾವೇರಿ ಜಲಾನಯನ ಪ್ರದೇಶದ ಎಲ್ಲ ಜಿಲ್ಲೆಗಳ ಹೆಚ್ಚು ಜಿಲ್ಲೆಗಳ ಪ್ರತಿನಿಧಿಗಳಿದ್ದು ಸರ್ಕಾರ ಟ್ರಯಲ್ ಬ್ಲಾಸ್ಟನ್ನು ಮಾಡೋಕ್ಕೆ ಅವಕಾಶ ಕೊಡಬಾರ್ದು ಅನ್ನೋದು ನಮ್ಮ ನಿರ್ಧಾರ. ಅವ್ರು ಮಾಡೋಕ್ಕೆ ಮುಂದಾದರೆ ನಾವು ಸಾವಿರಾರು ಸಂಖ್ಯೆಯಲ್ಲಿ ಅದನ್ನು ತಡೆಯೋಕ್ಕೆ ಗೋಬಾಕ್ ಚಳವಳಿಗೆ ನಿರ್ಧಾರ ಮಾಡಿದ್ದೀವಿ. ಇವತ್ತು ನಿರ್ಣಯದಲ್ಲಿ ಒಂದು ಇದ್ರ ಬಗ್ಗೆ ಅರಿವು ಮೂಡಿಸೋ ದೃಷ್ಟಿಯಿಂದ ಒಂದು ಪರಿಣಿತರು, ಕಾನೂನು ತಜ್ಞರು ಮತ್ತು ನೀರಾವರಿ ಪರಿಣಿತರು ಇಟ್ಕೊಂಡಂಗೆ ಒಂದು ಸೆಮಿನಾರ್ ಮಾಡೋಕ್ಕೆ ನಿರ್ಧಾರ ಮಾಡಿದ್ದೀವಿ. ಸರ್ಕಾರ ಅದಕ್ಕೆ ಎಚ್ಚರಿಕೆ ಕೊಡೋ ದೃಷ್ಟಿಯಿಂದ ನಾವು ಈ 1ನೇ ತಾರೀಕಿಂದಲೇ ಇದನ್ನು ಚಳವಳಿ ಹಮ್ಮಿಕೊಳ್ಳೋಕ್ಕೆ ತೀರ್ಮಾನ ಮಾಡಿದ್ದೀವಿ.
ಇವತ್ತು ಎಲ್ಲ ಪ್ರಗತಿಪರ ಸಂಘಟನೆಗಳು ಎಲ್ಲರನ್ನೂ ನಾವು ಕರೆದಿದ್ದು ಈ ಸಭೆಗೆ. ಯಾಕೆಂದರೆ ಸರ್ಕಾರ ಟ್ರಯಲ್ ಬ್ಲಾಸ್ಟ್ ಮಾಡೋದಕ್ಕೆ ಉತ್ಸುಕವಾಗಿದೆ ಅನ್ನೋ ಒಂದು ಅಭಿಪ್ರಾಯನ ತಗೊಂಡು ನಾವು, ಯಾಕೆಂದರೆ ಅವ್ರನ್ನ ಮಾತಲ್ಲಿ ಕೇಳಿ ನೋಡ್ದು, ಇಲ್ಲ ಟ್ರಯಲ್ ಬ್ಲಾಸ್ಟ್ ಮಾಡಬೇಡಿ, ಡ್ಯಾಮ್ ಸೇಫ್ಟಿ ಬಿಲ್ ಮಾಡಿ ಅಂತ. ಆದರೆ ಅವ್ರಿಗೆ ಅದು ಇಚ್ಛಾಶಕ್ತಿ ಇಲ್ಲದೇ ಇರೋದ್ರಿಂದ ನಾವು ಇದನ್ನು ಹೋರಾಟದ ಮುಖಾಂತರನೇ ಬಗೆಹರಿಸ್ಕೋಬೇಕು ಅಂತ ಹೇಳಿ ಮೊನ್ನೆ ಮೊನ್ನೆ ಒಂದು ಹೋರಾಟನ DC office ಮುಂಭಾಗದಲ್ಲಿ ಮಾಡಿದ್ದೀವಿ. ಇವತ್ತು ಎಲ್ಲ ಪ್ರಗತಿಪರ ಸಂಘಟನೆಗಳು ಎಲ್ಲ ಮುಖ್ಯಸ್ಥರನ್ನ ಕರೆಸಿ ಇವತ್ತು ಮಾತಾಡಿದ್ದೀವಿ. ಸ್ವಲ್ಪ ಜನ ಬಂದಿದ್ದಾರೆ, ಇನ್ನು ಸ್ವಲ್ಪ ಜನ ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳಿದ್ದಾರೆ. ಆ ಲೆಕ್ಕದಲ್ಲಿ ನಾವು ಈ ಹೋರಾಟನ ತೀವ್ರಗೊಳಿಸ್ಬೇಕು ಅಂತ ನಮ್ಮ ಎಲ್ಲ ಸಂಘಟನೆಯವರು ಒಂದು ಅಭಿಪ್ರಾಯನ ಪಟ್ಟಿದ್ದಾರೆ. ಅದಲ್ಲದೆ ಒಂದು ಚಳುವಳಿನ ಪ್ರಾರಂಭ ಮಾಡೋಣ, ಧರಣಿನ. ಇವತ್ತು ಎಲ್ಲ ಪ್ರಗತಿಪರ ಸಂಘಟನೆಗಳು ಎಲ್ಲರನ್ನೂ ನಾವು ಕರೆದಿದ್ದು ಈ ಸಭೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ ಜೀ.